ತಾವರೆಕೆರೆ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ National Means cum Merit Scholarship ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ 8ನೇ ತರಗತಿ ವಿದ್ಯಾರ್ಥಿಗಳಿಗೆ 3 ದಿನಗಳ ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಚನ್ನಗಿರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ, ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಯಶಸ್ವಿಯಾಗಬೇಕಾದರೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಪೂರ್ಣ ಅರಿವು ಅಗತ್ಯ. ಅದರ ಮಹತ್ವ, ವ್ಯಾಪ್ತಿ ಹಾಗೂ ಉಪಯೋಗಗಳನ್ನು ತಿಳಿದುಕೊಂಡು ಸರಿಯಾದ ಹಂತದಲ್ಲೇ ಸಿದ್ಧತೆ ಆರಂಭಿಸಬೇಕು ಎಂದು ತಿಳಿಸಿದ್ದಾರೆ. ಎನ್ಎಂಎಂಎಸ್ ಪರೀಕ್ಷೆಯನ್ನು ಕೇಂದ್ರ ಸರ್ಕಾರವು ಕೇವಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ವಿದ್ಯಾರ್ಥಿಗಳಿಗಾಗಿ ನಡೆಸ್ತಾ ಇದ್ದು, ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನ ಗುರುತಿಸಿ ಪೋಷಿಸುವ ಉದ್ದೇಶವನ್ನ ಹೊಂದಿದೆ. ಈ ಪರೀಕ್ಷೆಯಲ್ಲಿ ಜಿಮ್ಯಾಟ್ ಹಾಗೂ ಸ್ಯಾಟ್ ಎರಡು ಹಂತಗಳ ಮೂಲಕ ಅರ್ಹ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ ಎಂದರು. ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ 9ನೇ ತರಗತಿಯಿಂದ 12ನೇ ತರಗತಿಯವರೆಗೂ ಪ್ರತಿ ತಿಂಗಳು 1000 ರೂಪಾಯಿ, ವರ್ಷಕ್ಕೆ 12,000 ರೂಪಾಯಿ ಹಾಗೂ 4 ವರ್ಷಗಳಿಗೆ ಒಟ್ಟು 48,000 ರೂಪಾಯಿ ವಿದ್ಯಾರ್ಥಿ ವೇತನ ದೊರೆಯಲಿದೆ. ಮುಂದಿನ ದಿನಗಳಲ್ಲಿ ಕೆಎಎಸ್, ಐಎಎಸ್, ಬ್ಯಾಂಕಿಂಗ್ ಸೇರಿದಂತೆ ವಿವಿಧ ಸರ್ಕಾರಿ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಭದ್ರ ಅಡಿಪಾಯವಾಗಿದೆ. ಕಳೆದ 3 ವರ್ಷಗಳಿಂದ ಚನ್ನಗಿರಿ ತಾಲೂಕಿನ ಶಾಲೆಗಳಲ್ಲಿ ಎನ್ಎಂಎಂಎಸ್ ತರಬೇತಿಗಳನ್ನು ನಿರಂತರವಾಗಿ ಆಯೋಜಿಸಲಾಗ್ತಾ ಇದ್ದು, ದಾವಣಗೆರೆ ಜಿಲ್ಲೆಯಲ್ಲಿ ಚನ್ನಗಿರಿ ತಾಲೂಕು ಪ್ರಥಮ ಸ್ಥಾನದಲ್ಲಿದೆ. ಅತಿ ಹೆಚ್ಚು ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಪಡಿತಾ ಇರುವುದು ಹೆಮ್ಮೆಯ ಸಂಗತಿ ಎಂದು ಎಲ್ ಜಯಪ್ಪ ಹೇಳಿದ್ದಾರೆ. ಈ ತರಬೇತಿ ಶಿಬಿರದಲ್ಲಿ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆ, ಮೇದುಗೊಂಡನಹಳ್ಳಿ ಶ್ರೀ ಆಂಜನೇಯನ ಪ್ರೌಢಶಾಲೆ, ದುರ್ವಿಗೆರೆ ಸರ್ಕಾರಿ ಪ್ರೌಢಶಾಲೆ ಹಾಗೂ ಮುಗಳೇಹಳ್ಳಿ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ನಿವೃತ್ತ ಶಿಕ್ಷಕ ಮಲ್ಲೇಶಪ್ಪ ಜಿಸಿ, ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯ ಹಿರಿಯ ಸಹ ಶಿಕ್ಷಕ ಜಿಪಿ ಲಿಂಗೇಶ್ ಮೂರ್ತಿ, ಮೇದುಗೊಂಡನಹಳ್ಳಿ ಶ್ರೀ ಆಂಜನೇಯನ ಪ್ರೌಢಶಾಲೆಯ ಮಲ್ಲಿಕಾರ್ಜುನ್, ದುರ್ವಿಗೆರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಆಂಜನೇಯ, ಮುಗಳೇಹಳ್ಳಿ ಉನ್ನತೀಕರಿಸಿದ ಶಾಲೆಯ ಶಿಕ್ಷಕ ಬಸವರಾಜ್ ಹಾಗೂ ತಾವರೆಕೆರೆ ಶಾಲೆಯ ಸಹ ಶಿಕ್ಷಕರಾದ ಗವಿ ರಂಗನಾಥ್, ವಿಶ್ವನಾಥ್, ಮಧು, ತೇಜಸ್ವಿನಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, PrajaPower TV, Davanagere.
ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಾವು ಬದುಕಬೇಕಂದ್ರೆ ನಮ್ಗೆ ಏನ್ ಗೊತ್ತಿರಬೇಕು? ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರಿಚಯ, ಅದರ ವ್ಯಾಪ್ತಿ, ಅದರ ಮಹತ್ವ, ಅದರ ಉಪಯೋಗಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ಈ NMMS exam ಅಂತಂದ್ರೆ National Means cum Merit Scholarship, ಕನ್ನಡದಲ್ಲಿ ರಾಷ್ಟ್ರೀಯ ಪ್ರತಿಭಾನ್ವೇಷಣೆ ಪರೀಕ್ಷೆ.
ಕೇಂದ್ರ ಸರ್ಕಾರ ಯಾಕೆ ಈ ಎಕ್ಸಾಮ್ ಅನ್ನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಮಾಡುತ್ತೆ? ಪ್ರೈವೇಟ್ ಶಾಲೆ ಕೊಡೋದಿಲ್ಲ, ಬರೀ ಗೌರ್ಮೆಂಟ್ ಅಂಡ್ ಏಡೆಡ್ ಶಾಲೆ ಮಕ್ಕಳಿಗೆ. ಯಾಕೆ ಅಂದ್ರೆ ಈ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ಮಕ್ಕಳೇ ಜಾಸ್ತಿ ಬರ್ತಾರೆ. ಆದ್ರೂ ಅವರಲ್ಲಿ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನ ಪಾಲನೆ ಪೋಷಣೆ ಮಾಡಬೇಕು. ಯಾವ ರೀತಿ ಮಾಡಬೇಕು? ಎಲ್ಲರಿಗೂ ಕೊಡಕ್ಕಾಗೋದಿಲ್ಲ. ಅದಕ್ಕೊಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಇಟ್ಟು ಆ ಪರೀಕ್ಷೆಯ ಮುಖಾಂತರ ಎರಡು ಪೇಪರ್ ಇರುತ್ತೆ. GMAT, General Mental Ability Test, ಇನ್ನೊಂದು ಸ್ಯಾಟ್, ಸ್ಕೊಲಾಸ್ಟಿಕಲ್ ಆಪ್ಟಿಟ್ಯೂಡ್ ಟೆಸ್ಟ್. ಅಂದ್ರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಯ ಒಂದು ಪೇಪರು, ಇನ್ನೊಂದು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಅಂತ ಇನ್ನೊಂದು. ಈ ಎರಡು ಪೇಪರ್ ಅನ್ನ ಇಟ್ಟು ಇದರಲ್ಲಿ ಅಂದ್ರೆ ಈ ಎಕ್ಸಾಮ್ ಹೇಗಿದೆ ಅಂತಂದ್ರೆ ತುಂಬಾ ಕಾಂಪಿಟೇಟಿವ್ ಲೆವೆಲ್ ಅಲ್ಲಿ ಇದೆ. ನಿಜವಾಗ್ಲೂ ಇದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಿಜವಾದ IAS ಪರೀಕ್ಷೆನೇ ಇದು. ಬಟ್ ಬಹಳ ಜನಕ್ಕೆ ಇದರ ವ್ಯಾಪ್ತಿ ಗೊತ್ತಿಲ್ಲ, ಇದರ ಮಹತ್ವ ಗೊತ್ತಿಲ್ಲ. ಸುಮ್ಮನೆ ಒಂದು ಎಕ್ಸಾಮ್ ಅಂತ ಕಟ್ಟಿಸ್ತಾರೆ, ಹೋಗ್ರ ಬರೀರೋ ಅಂತ ಹೇಳ್ತಾರೆ. ವಿತೌಟ್ ಪ್ರಿಪರೇಷನ್, ಅವರಿಗೆ ಮಾರ್ಗದರ್ಶನ, ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ, ಒಂದು ಟೆಸ್ಟ್ ಏನು ಕೊಡದಲೇ ಪರೀಕ್ಷೆ ಕಟ್ಸೋದು, ಹೋಗಿ ಪರೀಕ್ಷೆ ಬರ್ಸೋದು. ರಿಸಲ್ಟ್ ನೋಡ್ರೆ ಯಾರು ಇಲ್ಲ. ಹೋಗ್ಲಿ, ರಿಸಲ್ಟ್ ಬರೋದು ಬೇಡ, ಕಾಂಪಿಟೇಟಿವ್ ಲೆವೆಲ್ ಅಲ್ಲೂ ಮಾರ್ಕ್ಸ್ ಏನಾದ್ರು ತೆಗೆದುಕೊಂಡಿದ್ದಾರಾ? ಇಲ್ಲ. ನೀವು IAS ಮಾಡ್ಬೇಕಾ, IPS ಮಾಡ್ಬೇಕಾ, KAS ಮಾಡ್ಬೇಕಾ, ಬ್ಯಾಂಕಿಂಗ್ ಎಕ್ಸಾಮ್ ಮಾಡ್ಬೇಕಾ, ರೈಲ್ವೆ ಮಾಡ್ಬೇಕಾ, PSI ಮಾಡ್ಬೇಕಾ, SDA ಮಾಡ್ಬೇಕಾ, FDA ಮಾಡ್ಬೇಕಾ, ಪೊಲೀಸ್ ಕಾನ್ಸ್ಟೇಬಲ್ ಮಾಡ್ಬೇಕಾ, ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಾ, ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್. ಇದೇ ಬೇಸ್ ಮೇಲೆನೆ ಕ್ವಶನ್ ಪೇಪರ್ ಇರೋದು. ಹಾಗಾಗಿ ಈ ಎಕ್ಸಾಮಿನೇಷನ್ ಅನ್ನ ಯಾರು ಸರಿಯಾಗಿ ತೆಗೆದುಕೊಳ್ತೀರಾ, ತರಬೇತಿ ತೆಗೆದುಕೊಳ್ತೀರಿ, ಇದರಲ್ಲಿ ಆಯ್ಕೆಯಾಗಿ ಮತ್ತೆ ಮುಂದೆ ಇದನ್ನ ಯಾರು ಕಂಟಿನ್ಯೂ ಮಾಡ್ತೀರಾ, ನಾನು 100% ಬರ್ಕೊಡ್ತೀನಿ. ನೀವು ಶೂರ್ ಯಾವ್ದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಸಕ್ಸಸ್ ಆಗಿ ಒಂದು ಒಳ್ಳೆಯ ಅಧಿಕಾರಿಯಾಗಿ, ವ್ಯಕ್ತಿಯಾಗಿ ಹೊರಹೊಮ್ತೀರಿ. ಬಹಳ ಜನ ಬ್ಯಾಂಕಿಂಗ್ ಎಂಪ್ಲಾಯ್ಮೆಂಟ್ ಬಹಳ ಸಿಗುತ್ತೆ, ನಮ್ಮಲ್ಲಿ ನಾಲೆಡ್ಜ್ ಇಲ್ಲ, ಯಾರಿಗೂ ತರಬೇತಿನೇ ಇಲ್ಲ. ಬ್ಯಾಂಕಿಂಗ್ ಎಕ್ಸಾಮು ಇದ್ರ ಬೇಸ್ ಮೇಲೆ ಇರುತ್ತೆ. ನೋಡಿ, ಈಗ ನಿನ್ನೆ ನನಗೆ ರಾತ್ರಿ ಒಂದು ಫೋನ್ ಮಾಡಿದ್ರು, ಗರ್ಲ್ಸ್ ಹೈಸ್ಕೂಲಲ್ಲಿ IIT coaching ಕಳಿಸಿದ್ದಾರೆ 3 ದಿವಸ. ಈ NMMS ಅಲ್ಲಿ ಟಾಪರ್ಸಿ, ಯಾವುದೋ ದಾವಣಗೆರೆಯಲ್ಲಿ ನಮ್ಮ ಜೂನಿಯರ್ ಕಾಲೇಜ್ ಹುಡುಗಿ ಅಲ್ಲ. ನಿಮಗೆ ಈ ಪರೀಕ್ಷೆಯ ಮಹತ್ವ, ಇದರ ವ್ಯಾಪ್ತಿ ಗೊತ್ತಾಗ್ಬಿಟ್ರೆ ನೀವೇ ಬಹಳ ಶಾರ್ಪ್ ಆಗ್ತೀರಿ. ನಾನು ಈ NMMS exam ಅನ್ನ ಕೋಚಿಂಗ್ ಶುರು ಮಾಡಿದ್ಮೇಲೆ ಒಂದು 20-25 ಮಕ್ಕಳು ಆ 8th NMMS ಓದಿದವರು ಮುಂದೆ ಸಾಧನ ತಪಸ್ ಮಾಡಿದ್ದಾರೆ. ಆ ಸಾಧನ ತಪಸ್ ಮಾಡಿ NIT ಅಲ್ಲಿ ಓದ್ತಿದ್ದಾರೆ, IIT ಅಲ್ಲಿ ಓದ್ತಿದ್ದಾರೆ. ನಮ್ಮ ಸ್ಟೂಡೆಂಟ್ ಒಬ್ಳು ಶೌರ್ಯ ಅಂತ, she belongs to ST category. ತಂದೆ ಇಲ್ಲ, ತಾಯಿ ಇಲ್ಲ, ಅಜ್ಜಿ ನೆರಳಲ್ಲಿ ಬಿಡಲು. ಅವಳು ಎಲ್ಲಿ ಸೀಟ್ ತೆಗೆದುಕೊಂಡ್ಲು? ಸೂರತ್ ಕಲ್ಲಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಅಲ್ಲಿ ಸೀಟ್ ತಗೊಂಡ್ಲು. ಇವತ್ತು ಓದಿ ಒಳ್ಳೆ ಯಾವ್ದೋ ಕಂಪ್ನಿಯಲ್ಲಿ.